Hi friends, welcome back to my YouTube channel LISHU MEDIA KANNADA. ಇವತ್ತು ಫ್ರೈಡೇ, ನಾನು ಮಾರ್ನಿಂಗಿಂದ ಲಾಂಗ್ನ ಶುರು ಮಾಡಿದ್ದೀನಿ. ಸೊ ನನ್ನ ಮಗಳು ಒಂದು 4-5 ಡೇಸಿಂದ ಸ್ಕೂಲಿಗೆ ಹೋಗಿರಲಿಲ್ಲ, ಹುಷಾರಿರಲಿಲ್ಲ ಅಂತ ನಾವೇ ಕಳಿಸಿರಲಿಲ್ಲ. ಸೊ ಹಂಗಾಗಿ ಇವತ್ತು ಹೋಗಿ ಬರಲಿ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದ್ದೆ. ನಾನು ಬೇಗ ಎದ್ದು ಅವಳಿಗೆ ಲಂಚ್ ಬಾಕ್ಸ್ಗೆಲ್ಲ ರೆಡಿ ಮಾಡಿ ಅವಳಿಗೂ ಕೂಡ ರೆಡಿ ಮಾಡಿಸಿ ನಾನು ಕೂಡ ರೆಡಿ ಆಗ್ತಾಯಿದ್ದೆ. ಏಕೆಂದರೆ ಅವ್ರಿಗೆ ಮ್ಯಾಮ್ಗೆ ನಾನೇನು ಮೆಸೇಜ್ ಮಾಡಿರಲಿಲ್ಲ ಈ ಥರ ಹುಷಾರಿರಲಿಲ್ಲ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಸ್ಕೂಲ್ ಹತ್ರ ಹೋಗ್ಬಿಟ್ಟು ಅಲ್ಲೇ ಹೇಳ್ಬಿಟ್ಟು ಅವಳನ್ನ ಬಿಟ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ರೆಡಿ ಆಗ್ತಾಯಿದ್ದೆ. ಸ್ವಲ್ಪ ಕೆಮ್ಮಿತ್ತು, ಕೆಮ್ಮು ಬೇಗನೆ ಹುಷಾರಾಗಲ್ಲ ಅಲ್ವಾ, ಸೊ ಹಂಗಾಗಿ ಕೆಮ್ಮಿತ್ತಲ್ಲ ಅಂತ ಹೇಳ್ಬಿಟ್ಟು ಅವಳಿಗೆ ಔಷಧಿ ಎಲ್ಲ ಕುಡಿಸ್ಬಿಟ್ಟು ಸ್ಕೂಲಿಗೆ ರೆಡಿನೂ ಕೂಡ ಮಾಡಿದ್ದೆ. ಆಮೇಲೆ ಅವ್ರ ಅಪ್ಪ ಬಂದ್ಬಿಟ್ಟು ಅವರು ಕೂಡ ರೆಡಿ ಆಗ್ತಿದ್ರು ಸ್ಕೂಲಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಕೆಮ್ಮು ಇನ್ನೂ ಇದೆ ಅಂತ ಹೇಳಿದಷ್ಟೇ ಅವರು. ಇವಳು ಅಳೋದಕ್ಕೆ ಶುರು ಮಾಡಿಬಿಟ್ಲು. ಹ್ಞೂ ನನಗೆ ಇನ್ನೂ ಕೆಮ್ಮಿದೆ, ಆದರೂ ಇವಳು ಕಳಿಸ್ತಾ ಇದ್ದಾಳೆ ನನ್ನ ಸ್ಕೂಲಿಗೆ, ನೋಡು ಹೆಂಗೆ ಕಳಿಸ್ತಾ ಇದ್ದಾಳೆ ಅಂತ ಅವ್ರ ಅಪ್ಪಂಗೆ ಚಾಡಿ ಹೇಳೋಕ್ಕೆ ಶುರು ಮಾಡಿಬಿಟ್ಲು. ಹಂಗಾಡ್ಕೊಂಡು ಹಿಂಗಾಡ್ಕೊಂಡು ಸ್ಕೂಲಿಗೆ ತಪ್ಪಿಸ್ಬಿಟ್ಲು ಅವಳು ಅವ್ರ ಅಪ್ಪನ ಜೊತೆ ಸೇರ್ಕೊಂಡು. ಸೊ ಇನ್ನೇನು ಮಾಡೋಕ್ಕಾಗುತ್ತೆ ಅವ್ರು ಇಷ್ಟೊಂದು ಇದು ಮಾಡುವಾಗ. ಹಾಂ ಸರಿ ಆಯಿತು ಅಂತ ನಾನು ಸುಮ್ಮನೆ ಆಗ್ಬಿಟ್ಟೆ. ನಾನು ಸ್ವಲ್ಪ ರೇಗಾಡಿ, ಯಾವಾಗಲೂ ಹಿಂಗೇನೆಯ, ನಾನೇನಾದರೂ ಸ್ಕೂಲಿಗೆ ಕಳಿಸ್ತೀನಿ ಅಂತ ಹೇಳಿದಾಗ ಅವ್ರು ಏನಾದರೂ ಆ ಕಡೆಯಿಂದ ಒಂದು ಏನಾದ್ರು ರಿಯಾಕ್ಟ್ ಬಂದಾಗ ನನ್ನ ಮಗಳಂತೂ ಫುಲ್ಲು ಅವಳು ಅಳೋದಕ್ಕೆ ಶುರು ಮಾಡಿಬಿಡ್ತಾಳೆ, ಹೋಗಲ್ಲ ನಾನು ಅಂತ ಹೇಳ್ಬಿಟ್ಟು. ಸ್ವಲ್ಪ ಕೆಮ್ಮು ಶೀತ ಇರೋದಕ್ಕೇ ಅವಳು ಗಲಾಟೆ ಮಾಡಿಬಿಟ್ಲು. ನಾನು ಹೋಗಿ ಬರಲಿ, ಇನ್ನೇನು ಮನೇಲಿದ್ದರೆ ಅವಳು ಜಸ್ಟ್ ಬರೀ ಫೋನ್ ನೋಡ್ತಾಳೆ, ಇಲ್ಲಾಂದರೆ ಆಟ ಆಡ್ತಾಳೆ. ಅಟ್ಲೀಸ್ಟ್ ಸ್ಕೂಲಿಗಾದರೂ ಹೋದರೆ ಹೋಮ್ವರ್ಕ್ ಎಲ್ಲ ಕೊಟ್ಟಿರ್ತಾರೆ, ಬರ್ಕೋಬೋದು. ಇನ್ನೇನು ಅಲ್ಲೇನು ಹೊರಗಡೆ ಎಲ್ಲೂ ಆಟ ಆಡೋಕ್ಕೇನು ಬಿಡೋದಿಲ್ಲ, ಏನಿಲ್ಲ. ಹಾಗಾಗಿ ಓದ್ಕೊಂಡು ಬರ್ತಾಳಲ್ಲ ಬೇಗನೆ, ನಾನು 3 o'clock ಅಷ್ಟೊತ್ತಿಗೆ ಬಂದುಬಿಡ್ತಾಳಲ್ಲ ಅಂತ ಹೇಳ್ಬಿಟ್ಟು ನಾನು ಕಳ್ಸೋಕ್ಕೆ ಅಂತ ಇದು ಮಾಡಿದ್ರೆ, ಇಲ್ಲಿ ನೋಡಿದ್ರೆ ಅಪ್ಪ ಮಗಳು ಇಬ್ಬರು ಸೇರ್ಕೊಂಡು ನಾನೇ ಸರಿ ಇಲ್ಲ ಅನ್ನೋ ರೀತಿಯಾಗಿ ಆಡ್ಬಿಡ್ತಾರೆ. ಸೊ ಇನ್ನೇನು ಮಾಡೋಕ್ಕಾಗುತ್ತೆ, ಅವರೇ ಬೇಡ ಅಂತ ಹೇಳಿದ್ಮೇಲೆ ನನಗೇನು ಅಂತ ಅಂದ್ಬಿಟ್ಟು ಅತ್ತಾಗಿ ಸಿಟ್ಟು ಮಾಡ್ಕೊಂಡು ನಾನು ಕೂಡ ಸುಮ್ಮನೆ ಆಗೋಗ್ಬಿಟ್ಟೆ. ಇವಾಗ ನೋಡಿದ್ರೆ ಫಂಕ್ಷನ್ ಇತ್ತು ಮನೆ ಹತ್ರನೇ. ಸೊ ಹಂಗಾಗಿ ಫಂಕ್ಷನಿಗೆ ರೆಡಿ ಆಗು ಅಂತ ಹೇಳಿದ್ರು ಅಮ್ಮ. ನೋಡಿದ್ರೆ ನಾನು ರೆಡಿ ಆಗ್ತಿದ್ರೆ ಅವಳು ಅಷ್ಟೇ, ನಾನು ಬರ್ತೀನಿ ಅಂತ ಹಠ ಮಾಡ್ಕೊಂಡು ಕೂತ್ಕೊಂಡ್ಲು. ಸ್ಕೂಲಿಗೆ ಮಾತ್ರ ಹೋಗೋದಕ್ಕೆ ಕೆಮ್ಮು ಶೀತ ಇರುತ್ತೆ, ಸೊ ಫಂಕ್ಷನಿಗೆ ಬರೋಕ್ಕೆ ಮಾತ್ರ ಏನೂ ಇರೋದಿಲ್ಲ ನನ್ನ ಮಗಳಿಗೆ. ಸೊ ಇನ್ನೇನು ಮಾಡೋಕ್ಕಾಗುತ್ತೆ, ಚಿಕ್ಕೋಳಲ್ವ ಅಂತ ಹೇಳ್ಬಿಟ್ಟು ಅವಳನ್ನು ಕೂಡ ರೆಡಿ ಮಾಡಿ ಇನ್ನು ಫಂಕ್ಷನ್ಗೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ವಿ. ಇನ್ನು ಪರವಾಗಿರಲಿಲ್ಲ, ಹುಷಾರಾಗಿಲ್ಲ, ಜ್ವರ ಏನಿರಲಿಲ್ಲ, ಜಸ್ಟ್ ಬರೀ ಕೆಮ್ಮು ಅಷ್ಟೇ ಇದ್ದಿದ್ದು. ಹಂಗೆಂಗೂ ಮನೆ ಹತ್ರನೇ ಅಲ್ವಾ ಫಂಕ್ಷನು, ಬೇಗನೆ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಸೊ ನಾನು ಕೂಡ ಹೋಗ್ತಾಯಿದ್ದೆ. ಇನ್ನು ನನಗೂ ಕೂಡ ಹುಷಾರೇ ಇರಲಿಲ್ಲ, ಫುಲ್ಲು ನನಗೂ ಜ್ವರ ಶೀತ ಕೆಮ್ಮು ಈ ಥರನೇ ಆಗೋಗ್ಬಿಟ್ಟಿತ್ತು. ಇನ್ನು ಫಂಕ್ಷನ್ಗೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು, ಊಟ ಮಾಡ್ಕೊಂಬಿಟ್ಟು ನಾವು ತುಂಬ ಏನು ಜಾಸ್ತಿ ಟೈಮ್ ಏನಿರಲಿಲ್ಲ, ಯಾಕೆಂದರೆ ಆಗ್ತಿರಲಿಲ್ಲ. ಸೊ ಹಂಗಾಗಿ ಬೇಗನೆ ಫಂಕ್ಷನ್ನು ಕೂಡ ಮುಗಿಸ್ಕೊಂಡ್ಬಿಟ್ಟು ಬಂದ್ವಿ. ಫಂಕ್ಷನಲ್ಲಿ ಕೂತಿದ್ದಾಗಲೇ ನಂಗೆ ಸಿಕ್ಕಾಪಟ್ಟೆ ತಲೆನೋವು ಅಂತ ಅನ್ನಿಸ್ತಾ ಇತ್ತು, ತುಂಬ ಸುಸ್ತು ಅಂತ ಅನ್ನಿಸ್ತಾ ಇತ್ತು. ಸೊ ನಾನು ಏನಕ್ಕೋ ತಲೆನೋವು ಅಂದರೆ ಅದು ಗಲಾಟೆಗೆ ತಲೆನೋವ್ತಾ ಇದೆಯೇನೋ ಅಂತ ಅಂದ್ಕೊಂಡು ಸುಮ್ಮನೆ ಅದೇ ನೋಡಿದ್ರೆ ಮನೆಗೆ ಬಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದೇಳೋ ಅಷ್ಟರೊಳಗೆ ಆಗಲೇ ತುಂಬಾ ಸುಸ್ತಾಗ್ತದೆ, ವಾಂತಿ ಬಂದಂಗೆ ಅನ್ನಿಸ್ತಾ ಇದೆ. ಸೊ ಒಂದು 2-3 ಸಲ ವಾಮಿಟೆಲ್ಲ ಮಾಡ್ಕೊಂಬಿಟ್ಟೆ. ಅದು ಏನಕ್ಕೆ ಆ ಥರ ಆಯಿತು ಅಂತ ಗೊತ್ತಿಲ್ಲ. ಒಂದು ವಾರದಿಂದ ಮಾತ್ರ ಅಷ್ಟು ಚೆನ್ನಾಗೇ ಇಲ್ಲ, ಆರಾಮೇ ಇಲ್ಲ ಮಾತ್ರ. ಮನೇಲಿ ಯಾರೂ ಕೂಡ ಚೆನ್ನಾಗಿಲ್ಲ. ನನ್ನ ಮಗಳಿಗೆ ಫಸ್ಟು ಹುಷಾರಿಲ್ದಂಗೆ ಆಗಿತ್ತು. ಅದಾದಮೇಲೆ ಒಬ್ಬರು ಆದಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರಿಗೆ ಶೀತ, ಜ್ವರ, ಕೆಮ್ಮು ಈ ಥರ ಆಗ್ತಾನೇ ಇದೆ. ಸೊ ಹಂಗಾಗಿ ಒಂದು ವಾರದಿಂದ ಅಷ್ಟೊಂದು ಒಂಥರ ಖುಷಿನೇ ಇಲ್ಲ ಅಂತ ಹೇಳ್ಬೋದು. ಏಕೆಂದರೆ ಇನ್ನಷ್ಟು ಆರೋಗ್ಯ ಚೆನ್ನಾಗಿದ್ದರೆ ಅಷ್ಟೇ ನಮಗೇನೇ ಕೆಲಸ ಮಾಡಬೇಕಾದ್ರೂ ಏನೇ ಮಾಡೋಕ್ಕೂ ಕೂಡ ಖುಷಿ ಅಂತ ಅನಿಸುತ್ತೆ. ಸೊ ಆರೋಗ್ಯನೇ ಚೆನ್ನಾಗಿಲ್ಲ ಅಂತ ಅಂದರೆ ಏನಕ್ಕೂ ಮನಸ್ಸೇ ಬರೋದಿಲ್ಲ, ಅಯ್ಯೋ ಯಾರು ಮಾಡ್ತಾರೆ ಇದನ್ನೆಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ನಾನು ಶುಕ್ರವಾರ ಮಲ್ಕೊಂಡ್ಬಿಟ್ಟೆ, ಏನೂ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಇನ್ನು ಶನಿವಾರ ನನ್ನ ಮಗಳನ್ನ ಇವತ್ತು ಸ್ಕೂಲಿಗೆ ಕಳಿಸ್ದೆ, ಹೋಗಿ ಬರಲಿ ಅಂತ ಹೇಳ್ಬಿಟ್ಟು. ಇವತ್ತು ಕೂಡ ಬೇಡ ಅಂತ ಇದು ಮಾಡ್ತಿದ್ರು, ಬಟ್ ನಾನೇ ಹಠ ಮಾಡಿ ಇವತ್ತು ಸ್ಕೂಲಿಗೆ ಕಳಿಸ್ದೆ. ಯಾಕೆಂದರೆ ಹೋಮ್ವರ್ಕ್ ಎಲ್ಲನೂ ಇಸ್ಕೊಂಬರ್ಬೇಕಿತ್ತು. ಇನ್ನು ಸೋಮವಾರ ಹೋದರೆ ಒಂದು ಸೋಮವಾರ ಒಂದೇ ದಿನ ನನ್ನ ಮಗಳು ಹೋಮ್ವರ್ಕ್ ಎಲ್ಲ ಕಂಪ್ಲೀಟ್ ಮಾಡೋದಿಲ್ಲ. ಹಂಗಾಗಿ ಶನಿವಾರ ಹೋಗ್ಬಿಟ್ಟು ಇಸ್ಕೊಂಡು ಬಂದರೆ ಹೋಮ್ವರ್ಕ್ ಎಲ್ಲದನ್ನು ಕೂಡ ಶನಿವಾರ ಭಾನುವಾರ ಎರಡು ಟೈಮು ಕೂಡ ಬರ್ಕೊಂಬಿಡ್ಬೋದ, ಬರ್ಸ್ಕೊಬೋದಲ್ಲ ಹೋಮ್ವರ್ಕ ಅಂತ ಹೇಳ್ಬಿಟ್ಟು ಕಳಿಸ್ದೆ. ಸೊ ಹಂಗಾಗಿ ಇವಾಗ ನಾನು ಕೂಡ ಹೋಗ್ಬಿಟ್ಟು ಹೋಮ್ವರ್ಕ್ ಎಲ್ಲದನ್ನು ಕೂಡ ಇಸ್ಕೊಂಡು ಬರ್ತಾಯಿದ್ದೀನಿ. ಏಕೆಂದರೆ ಅವ್ರಿಗೆ ಗೊತ್ತು ಮಕ್ಕಳು ಬೇಗ ಬೇಗ ಬರೆಯಲ್ಲ ಅಂತ ಹೋಮ್ವರ್ಕ್ ಎಲ್ಲದನ್ನು ಕೂಡ. ಅವ್ರಿಗೆ ತುಂಬ ಟೈಮ್ ಬೇಕು. ಅದರಲ್ಲೂ 4-5 ದಿನದ ಹೋಮ್ವರ್ಕ್ ಅಂತ ಹೇಳಿದ್ರೆ ಅವಳು ಒಂದು ಸ್ವಲ್ಪ ಟೈಮ್ಗೆ ಬರೆಯೋ ಅಂತಾಳಲ್ಲ. ಸೊ ಹಂಗಾಗಿ ಸ್ವಲ್ಪ ಹೊತ್ತು ಬಿಟ್ಕೊಂಡು ಆಟ ಆಡ್ಕೊಂಡು ಆಟ ಆಡ್ಕೊಂಡು ಬರೆಯೋಳು. ಸೊ ಹಂಗಾಗಿ ಶನಿವಾರನೇ ಎಲ್ಲ ಹೋಮ್ವರ್ಕು ಕೂಡ ಇಸ್ಕೊಂಡು ಬಂದ್ವಿ. ಹಾಗೆಯೇ ಇನ್ನು ಅವಳಿಗೆ ಒಂದು 4-5 ದಿನ ಸ್ಕೂಲಿಗೆ ಕಳಿಸ್ತಿರೋದ್ರಿಂದ ಅವ್ಳ ಸ್ಕೂಲಲ್ಲಿ ಡ್ಯಾನ್ಸ್ ಇದನ್ನು ಕೂಡ ಹೇಳ್ಕೊಡ್ತಾಯಿದ್ರು, ಪ್ರಾಕ್ಟೀಸ್ನು ಮಾಡಿಸ್ತಾಯಿದ್ರು. ಸೊ ಇವಳು ಹೋಗಿಲ್ದೇ ಇರೋ ಕಾರಣದಿಂದ ಇವಳಿಗೆ ಸ್ವಲ್ಪನೂ ಕೂಡ ಡ್ಯಾನ್ಸ್ ಬರ್ತಾ ಇರಲಿಲ್ಲ. ಅದಕ್ಕೆ ಟೀಚರ್ ಹೇಳ್ತಾಯಿದ್ರು, ನಿಮ್ಮ ಮಗಳಿಗೆ ಬರ್ತಾಯಿಲ್ಲ ಡ್ಯಾನ್ಸು, ಏನು ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಆಮೇಲೆ ಅವರೇ ಹೇಳಿದ್ರು, ಪರವಾಗಿಲ್ಲ ನಾವು ಮ್ಯಾನೇಜ್ ಮಾಡ್ತೀವಿ, ಇನ್ನೊಂದು ವಾರ ಇದೆಯಲ್ಲ, ಸೊ ಅಟ್ಲೀಸ್ಟ್ ಬರಲಿಲ್ಲ ಅಂದರೂ ಹಿಂದೆ ನಿಂತಾದರೂ ಸರಿ ಮ್ಯಾನೇಜ್ ಮಾಡ್ಕೋತೀವಿ ಬಿಡಿ ಅಂತ ಹೇಳ್ಬಿಟ್ಟು ಡ್ರೆಸ್ ಕೋಡೆಲ್ಲ ಹೇಳಿದ್ರು. ಸೊ ಈ ಥರ 31st ಇದೆ ಫಂಕ್ಷನ್ನು, ಸೊ ಅಷ್ಟೊತ್ತಿಗೆ ತಂದ್ಕೊಡಿ ಬಟ್ಟೆ ಎಲ್ಲದನ್ನು ಅಂತ ಹೇಳ್ಬಿಟ್ಟು ಸರಿ ಆಯಿತು ಅಂತ ಹೇಳ್ಬಿಟ್ಟು ಇನ್ನು ಮನೆಗೆ ಕರ್ಕೊಂಡು ಬಂದೆ. ಅದಕ್ಕೆ ನಾನು ಹೇಳ್ತೀನಿ, ಕೆಲವೊಂದೊಂದು ಟೈಮ್ ಹೋಗು ಸ್ಕೂಲಿಗೆ ಅಂತ ಹೇಳಿದ್ರೆ ಅಪ್ಪ ಮಗಳಿಬ್ಬರು ಏನೋ ನಾನೇ ಸರಿ ಇಲ್ಲ, ಇವಳು ಏನಕ್ಕೂ ಕೆಟ್ಟದ್ದು ಕೇಳ್ತಿದ್ದಾಳೆ ಅಂತ ಅನ್ಕೋತಾರೆ. ಈಗ ನೋಡಿದ್ರೆ ಡ್ಯಾನ್ಸ್ ಎಲ್ಲ ಹೇಳ್ಕೊಟ್ಟಿದ್ರೆ ಇವಳು ಒಬ್ಳಿಗೆ ಮಾತ್ರ ಬರ್ತಾಯಿಲ್ಲ. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಇನ್ನೊಂದು ವಾರ ಇದೆಯಲ್ಲ ಹೆಂಗೋ ಕಲ್ತ್ಕೋತಾಳೆ ಅಂತ ಸುಮ್ಮನೆ ಆಗಬೇಕು. ಇನ್ನು ನಾನು ದೇವ್ರದ್ದು ಕಳಸದಲ್ಲಿ ನಾನಿವತ್ತು ಬರ್ಫಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ನಾವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕಳಸಕ್ಕೆ ಇಟ್ಟಿರ್ತೀವಲ್ಲ ತೆಂಗಿನಕಾಯಿ, ಇದರಲ್ಲಿ ನಾವು ಸ್ವೀಟನ್ನು ಮಾಡ್ಕೋತೀವಿ. ಮತ್ತು ಅಕ್ಕಿಲೂ ಕೂಡ ನಾವು ಪೊಂಗಲ್, ಸಿಹಿ ಪೊಂಗಲ್ನ ಮಾಡ್ಕೋತೀವಿ. ಸೊ ಯಾರಿಗೂ ಕೂಡ ಹುಷಾರೇ ಇರಲಿಲ್ವಲ್ಲ, ಹಂಗಾಗಿ ಯಾರಿಗೂ ಕೂಡ ತಿನ್ನೋಕ್ಕೂ ಕೂಡ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಹಂಗಾಗಿ ಮಾಡಿಕೊಂಡು ಇರಲಿಲ್ಲ. ಹಾಗಾಗಿ ಇವತ್ತು ಬರ್ಫಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ಎಲ್ಲರಿಗೂ ಕೂಡ ಕೆಮ್ಮಾಗಿದೆ. ಸೊ ಹಂಗಾಗಿ ಕೆಮ್ಮಿರೋದಾಗ ತೆಂಗಿನಕಾಯಿಂದ ತಿಂದರೆ ಇನ್ನೂ ಕೂಡ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಮಾಡಿರಲಿಲ್ಲ. ಇವಾಗ ಎಲ್ಲರಿಗೂ ಸ್ವಲ್ಪ ಕಡಿಮೆ ಆಗಿತ್ತು, ಸೊ ಹಂಗಾಗಿ ಮಾಡ್ಕೋತಾ ಇದ್ದೀನಿ. ಇವಾಗ ತೆಂಗಿನಕಾಯಿ ಈ ದೇವರಿಗೆ ಇಟ್ಟಿದ್ದ ಒಂದು ತೆಂಗಿನಕಾಯಿ ಜೊತೆಗೆ ಇನ್ನೂ ಎಕ್ಸ್ಟ್ರಾ ಅರ್ಧ ಹೋಳನ್ನ ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇವಾಗ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ತೆಂಗಿನಕಾಯಿನ ಸ್ವಲ್ಪ ರುಬ್ಬಿಸ್ಕೊತಾ ಇದ್ದೀನಿ. ತೀರಾ ಸಣ್ಣಗೆ ರುಬ್ಬಿಸ್ಕೊಳಕ್ಕೆ ಹೋಗಬಾರ್ದು, ಸ್ವಲ್ಪ ಪ್ರಮಾಣದಲ್ಲಿ ರುಬ್ಬಿಸ್ಕೊಂಡ್ರೆ ಸಾಕು. ಇವಾಗ ರುಬ್ಬಿಸಿರುವಂತಹ ತೆಂಗಿನಕಾಯಿನ ತುಪ್ಪದಲ್ಲಿ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬಿಸಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕೈ ಅಂದರೆ ನಿಲ್ಲಿಸ್ತಾ ಇರೋ ರೀತಿಯಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸೀದಾ ಇರೋ ರೀತಿಯಾಗಿ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಅಂದರೆ ಅದು ತೆಂಗಿನಕಾಯಿ ಒಂದು ಸ್ಮೆಲ್ ಬರುತ್ತೆ, ಅಲ್ಲಿ ತನಕನೂ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಹಾಗೆ ಇನ್ನೊಂದು ಕಡೆ ಬೆಲ್ಲನ ಕಾಯ್ದಿಕ್ಕೆ ಅಂತ ಇಟ್ಕೋತಾ ಇದ್ದೀನಿ. ಸಕ್ಕರೆಲ್ಲೂ ಕೂಡ ಮಾಡ್ಕೋಬೋದು, ಸಕ್ಕರೆಗಿಂತ ಬೆಲ್ಲನೇ ಬೆಟರ್ ಅಂತ ಅನಿಸುತ್ತೆ. ಬೆಲ್ಲದಲ್ಲಿ ಮಾಡಿದ್ರೆ ಅದರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸಕ್ಕರೆ ಅಂದರೆ ಅಷ್ಟು ಸಕ್ಕರೆನೂ ಕೂಡ ತಿನ್ನೋಕ್ಕೆ ಹೋಗಬಾರ್ದು. ಸೊ ಹಂಗಾಗಿ ನಾನು ಬೆಲ್ಲನೇ ಯೂಸ್ ಮಾಡ್ತಿದ್ದೀನಿ. ನಮ್ಮ ಮನೇಲಿ ಸಕ್ಕರೆ ಮಾಡಿದ ಅಷ್ಟೊಂದು ಯಾರೂ ಇಷ್ಟಪಡೋದಿಲ್ಲ. ಸೊ ಹಂಗಾಗಿ ಪಾಯಸಕ್ಕಾಗಿರ್ಬೋದು, ಇನ್ನೊಂದು ಏನೋ ಸ್ವೀಟ್ ಮಾಡೋದಿದ್ರು ನಾವು ಜಾಸ್ತಿ ಬೆಲ್ಲನೇ ಯೂಸ್ ಮಾಡುವಂಥದ್ದು. ಇವಾಗ ಬೆಲ್ಲನೂ ಕೂಡ ಸೋಸ್ಕೊಂಡು ಇದಕ್ಕೆ ಹಾಕ್ಕೊಂಡೆ. ಬೆಲ್ಲದಲ್ಲಿ ಕಲ್ಲೆಲ್ಲ ಇರುತ್ತಲ್ವ, ಸೊ ಹಂಗಾಗಿ ಸೋಸ್ಕೊಂಡು ಹಾಕ್ಕೊಬೇಕಾಗತ್ತೆ. ಇವಾಗ ನಾನು ಫಸ್ಟಿಗೆ ಹುರಿದಿಟ್ಕೊಂಡಿರುವಂಥ ಗಸಗಸೆ ಮತ್ತು ಏಲಕ್ಕಿನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಕ್ವಿಕ್ಕಾಗಿ ಮಾಡ್ಕೋಬೋದು, ತುಂಬ ರಿಸ್ಕ್ ಅನ್ಸಲ್ಲ. ಮತ್ತು ಅಡುಗೆ ಮಾಡೋಕ್ಕೆ ಬರದೇ ಇರೋರು ಕೂಡ ಈ ರೆಸಿಪಿನ ಮಾಡ್ಕೊಬಿಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ಸಣ್ಣ ಪುಟ್ಟ ಫಂಕ್ಷನ್ಗೆಲ್ಲ ಈ ರೆಸಿಪಿನ ಮಾಡ್ಕೊಬಿಡ್ಬೋದು. ಮತ್ತು ದೇವ್ರ ನೈವೇದ್ಯಕ್ಕೂ ಕೂಡ ನಾವು ಮಾಡ್ಕೋಬೋದು, ಅಥವಾ ದೇವ್ರನ್ನ ಕಾಯಿ ಇಟ್ಟಿರ್ತೀವಲ್ಲ ಅದರಲ್ಲೂ ಕೂಡ ನಾವು ಇದು ಪ್ರಸಾದನ ಮಾಡ್ಕೋಬೋದು. ಇವಾಗ ನಾನು ಆ ಬರ್ಫಿನ ಸೆಟ್ ಮಾಡ್ತಾಯಿದ್ದೀನಿ. ಒಂದು ಪ್ಲೇಟಿಗೆ ತುಪ್ಪನ ಹಾಕ್ಕೊಂಡು ಇವಾಗ ಬಿಸಿ ಇದ್ದಂಗೆ ನಾವು ಪ್ಲೇಟಿಗೆ ಹಾಕ್ಕೊಂಬಿಡ್ಬೇಕು. ಪ್ಲೇಟಿಗೆ ಹಾಕ್ಕೊಂಡು ನೀಟಾಗಿ ಅದನ್ನು ಸ್ಪ್ರೆಡ್ ಮಾಡ್ಕೊಬೇಕಾಗುತ್ತೆ. ತಣ್ಣಗಾದರೆ ಏನಾಗುತ್ತೆ ಅಂದರೆ ಗಟ್ಟಿಯಾಗಿಬಿಡುತ್ತೆ, ಆವಾಗ ನಮಗೆ ತಟ್ಟೆಗೆಲ್ಲ ಸ್ಪ್ರೆಡ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಜಾಸ್ತಿ ಬಿಸಿ ಇದ್ದಾಗಲೇ ನೀಟಾಗಿ ತಟ್ಟೆಗೆಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಇವಾಗ ನಾನು ಅದನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ತೀರಾ ಗಟ್ಟಿಯಾದಾಗ ನಮಗೆ ಮಾರ್ಕ್ ಮಾಡ್ಕೊಳ್ಳೋಕ್ಕಾಗಲ್ಲ, ತೆಗಿಯೋಕ್ಕಾಗಲ್ಲ ಅದನ್ನು ಬರ್ಫಿನ. ಸೊ ಹಂಗಾಗಿ ಸ್ವಲ್ಪ ಬಿಸಿ ಇದ್ದಾಗಲೇ ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ಅದ್ರ ಮೇಲೆ ನಮಗಿಷ್ಟ ಆಗಿರುವಂಥ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡ್ರೆ ಆಯಿತು. ಚೆನ್ನಾಗಿರುತ್ತೆ, ಏಕೆಂದರೆ ಮಕ್ಕಳು ಕೂಡ ಇಷ್ಟಪಡ್ತಾರಲ್ಲ ಡ್ರೈ ಫ್ರೂಟ್ಸ್ನ, ಹಂಗಾಗಿ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಇದೇ ಹೋದ ಸಲ ತೆಂಗಿನಕಾಯಲ್ಲೂ ಕೂಡ ನಾನು ಇದೇ ಥರ ಬರ್ಫಿನೇ ಮಾಡಿದ್ದಿದ್ದು. ಹಾಗೆಯೇ ಇನ್ನು ಸಂಜೆ ನಾನು ಪಾರ್ಲರ್ಗೆ ಹೋಗಿದ್ದೆ. ನನಗೆ ಹುಷಾರಿರಲಿಲ್ಲ ಕಾರಣದಿಂದ ನಾನು ಐಬ್ರೋನು ಕೂಡ ಮಾಡ್ಸೋದಕ್ಕೆ ಹೋಗಿರಲಿಲ್ಲ. ಸೊ ಹಂಗಾಗಿ ಆಂಟಿ ಕೇಳ್ತಾಯಿದ್ರು, ಯಾಕೆ ತುಂಬ ಡಲ್ಲಾಗಿದ್ದೀರಲ್ಲ ಅಂತ ಹೇಳ್ಬಿಟ್ಟು. ಹಂಗಾಗಿ ಹೇಳ್ತಿದ್ದೆ ನನಗೆ ತುಂಬ ಕೆಮ್ಮಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ಒಂದು ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ಒಂದು ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದೆ, like, share, comment and subscribe my YouTube channel.